ನಮ್ಮೂರು ಕೆರೆ ನೀರು ನೋಡಿದ್ರೆ ಅಷ್ಟು ಕಲುಷಿತ ನೀರು ಬಂದರೆ ಯಾರು ತಾನೇ ಎಷ್ಟು ಹೋರಾಟ ಮಾಡ್ತಾವ್ರೆ ಅಂದರೆ ಪಾಪ ನಮ್ಮೂರಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿಯವ್ರು ಅಷ್ಟು ಹೋರಾಟ ಮಾಡ್ತಾವ್ರೆ. ಏನು ಅಧಿಕಾರಿಗಳು ಏನು ರೆಸ್ಪಾನ್ಸೇ ಮಾಡ್ತಿಲ್ಲ ಅಂದರೆ ಹೆಂಗೆ ಕತೆ? ನಾವು ಅದಕ್ಕೆ ಸ್ತ್ರೀಶಕ್ತಿ ಸಂಘಗಳಾಗಲಿ ಮಹಿಳೆಯರಾಗಲಿ ಎಲ್ಲರೂ ಬೆಂಬಲವಾಗಿ ನಿಲ್ಲೋಣ, ಹೋರಾಡೋಣ ಅಂತ ಪ್ರಯತ್ನಿಸ್ತಾ ಇದ್ವಿ, ಬರ್ತೀವಿ ಮುಂದೆ.
ಕೇಳ್ತಾರದೇನು, ಶುದ್ಧೀಕರಿಸಿ ನೀರು ಬಿಡಿ ಅಥವಾ ನೀರನ್ನು ಬಂದ್ ಮಾಡಿ, ಇಷ್ಟು ಕೇಳ್ತಾ ಇದ್ದಾರೆ. ಈ ಕೇಳ್ತಾ ಇರೋದಕ್ಕೆ ಇವರು ಇಷ್ಟು ಹೋರಾಟ ಮಾಡ್ತಾರೆ, ಸತ್ಯಾಗ್ರಹ ಮಾಡಿದ್ರು, ಉರುಳು ಸೇವೆ ಮಾಡಿದ್ರು, ಏನೆಲ್ಲ ಹೋರಾಟ ಮಾಡಿದ್ರು. ಇದಕ್ಕೊಂದು ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿ ಒಂದು ಪರ್ಮಿಷನ್ ಅಂತ ಕೊಡ್ತೀವಿ, ಆಯಿತು ಮಾಡಿಸ್ತೀವಿ ಅಂತ ಹೇಳ್ತಿದ್ದಾರೆ ವಿನಃ ಯಾವುದೇ ರೀತಿಯಾಗಿ ಅಲ್ಲಿ ಮಾಡಲಿಲ್ಲ. ಇದುವರೆಗೂ ಏನೂ ಅಂದರೆ ಒಂದು ವ್ಯವಸ್ಥೆ ಕೂಡ ಅಲ್ಲಿ ಮಾಡಿಲ್ಲ. ಅದಕ್ಕೆ ಎಲ್ಲರೂ ಎಷ್ಟು ದೊಡ್ಡ ತುಮಕೂರು ಪಂಚಾಯತಿಯವರು, ಮಜರಾಸಳ್ಳಿ ಪಂಚಾಯತಿಯಲ್ಲಿ ಎಲ್ಲ ಪುರುಷರು ಸೇರಿ ಹೋರಾಟಗಳು ನಡೆಸ್ತಾನೆ ಬಂದಿದ್ದಾರೆ. ಯಾವುದೇ ರೀತಿಯಾದ ಒಂದು STP ಘಟಕ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಆ STP ಘಟಕ ಇಲ್ಲಿವರೆಗೂ ಆಗಿಲ್ಲ. ಅದಕ್ಕೆ ಆದ ಕಾರಣ ನಾವೆಲ್ಲ ಸ್ತ್ರೀ ಶಕ್ತಿಯವರು ಒಗ್ಗೂಡಿ ಇಲ್ಲಿ ಬಂದು ಕೇಳ್ತಾ ಇದ್ದೀವಿ. ಈಗ ಕಡೆಯದಾಗಿ ಕೇಳ್ತಾ ಇದ್ದೀವಿ, ಇದನ್ನು STP ಘಟಕನ ದಯವಿಟ್ಟು ಮಾಡಿಕೊಡಿ, ಮಂಜೂರು ಮಾಡಿ, ಅದು ಆಗೋ ಹಾಗೆ ಮಾಡಿಕೊಡಿ. ಬರೀ ಬಂದು ಆಶ್ವಾಸನೆ ಮಾತ್ರ ಕೊಡಬೇಡಿ. ಇದ್ರ ಬಗ್ಗೆ ನಾವೆಲ್ಲರೂ ಇವ್ರುಗಳು ಬೆಂಬಲಿತವಾಗಿ ನಿಂತು ಹೋರಾಟ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಇದಕ್ಕೂ ಬಗ್ಗಿಲ್ಲ ಅಂದರೆ ನಮ್ಮ ವಸಂತವ್ರು ಹೇಳ್ದಂಗೆ ಎಲ್ಲ ಮನೆಯಲ್ಲಿರೋ ಮಹಿಳೆಯರು, ಮಕ್ಕಳು, ದನ ಕರುಗಳು ಎಲ್ಲ ಬರ್ತವೆ ಇನ್ನು ಹೋರಾಟಕ್ಕೆ.
ಎಲ್ಲ ಮಹಿಳೆಯರು.
ದಯವಿಟ್ಟು ನಮಗೆ ಕುಡಿಯೋಕ್ಕೆ ಒಳ್ಳೆ ನೀರು ಕೊಡಿ ಅಂತ ನಾನು ನಿಮ್ಮ ಮೂಲಕ ಕೇಳ್ತಾ ಇದ್ದೀನಿ.
ಫ್ಯಾಕ್ಟ್ರಿಗಳ ಕೂತವ್ರಲ್ಲ ದುಡ್ಡು ಮಾಡ್ಕೊಂಡು ಅವ್ರು ಫಸ್ಟ್ ಅವ್ರು ಕುಡಿಬೇಕು ನೀರು.
ಅಲ್ಲ, ಅವ್ರ ಭವಿಷ್ಯಕ್ಕೋಸ್ಕರ ನಾವು ಯಾವ ತ್ಯಾಗ ಬೇಕಾದ್ರೂ ಮಾಡ್ತೀವಿ.
ಆ ನೀರನ್ನ, ಆ ನೀರು ಅವ್ರು ಕುಡಿಯಲ್ವಲ್ಲ. ಯಾರೋ ಕುಡಿಯೋದು, ಎಲ್ಲೋ ಸತ್ತೋಗ್ಲಿ ಬಿಡ್ರಿ, ಅವ್ರಿಗೇನು.
ನಾವು ಕೆರೆ ಪಕ್ಕ ಇದ್ದೀವಿ, ಆ ವಾಸನೆ ಇರಕ್ಕಾಗಲ್ಲ, ಹಂಗಾಗಿದೆ.
ಆ ಕೆರೆ ಏನು ಆ ಸ್ಮೆಲ್ಲು, ಆ ಗೌರ್ಮೆಂಟ್ ಹಾಸ್ಪಿಟ್ಲ್, ಅಲ್ಲಿ ಹಾಸ್ಪಿಟ್ಲ್ ಐತೆ, ಅಲ್ಲಿ ಹೋದ್ರೆ ಹೋಗಕ್ಕಾಗಲ್ಲ, ಅಷ್ಟು ವಾಸನೆ.
ಸ್ಮೆಲ್ಲು ಕೆರೆ ಪಕ್ಕನೇ ನಮ್ಮ ಮನೆ, ಹೋಗಿ ನೋಡಕ್ಕೆ ಆಗಲ್ಲ. ಬರ್ತೈತೆ. ಅದೇ ಅವರು ಒಂದ್ ಸ್ವಲ್ಪ ದಿವಸ ಇಲ್ಲಿ ಇದ್ದು ನೋಡಿದ್ರೆ ಗೊತ್ತಾಗುತ್ತೆ ಯಾವ ತರ ಇದ್ ಮಾಡ್ತಾರೆ ಏನು.
ತಲೆಗಿನ ಕೂದಲೆಲ್ಲ ಉದುರೋಗವೆ. ಏನೋ ನಮ್ಗಂತೂ ವಯಸ್ಸಾತದೆ ಉದುರೋತದೆ.
ಏನಕ್ಕೂ ವ್ಯವಸ್ಥೆಗೆ ಬರಲ್ಲ ನೀರು, ಕೊಚ್ಚೆ ನೀರು.
ವಯಸ್ಸು ಹುಡುಗರು 10, 18 ವರ್ಷದ ಹುಡುಗರು ಕೂದಲಿಲ್ಲ ತಲೆಗೆ, ಅವಾಗೆ ಉದುರೋತಾವೆ.
ವಯಸ್ಸಾದ್ಮೇಲೆ ಬರೋ ಮೊಣಕಾಲು ನೋವುಗಳು, ಕೈ ಕಾಲು ನೋವುಗಳೆಲ್ಲ ಈಗ ವಯಸ್ಸಿನಲ್ಲಿ ಇರೋರ್ಗೆ ಬರ್ತಾ ಇದೆ.
ವಯಸ್ಸ 10 ವರ್ಷದ ಹುಡುಗ ಹುಡುಗಿ ಹೇಳ್ತಾರೆ, ಅಯ್ಯೋ ಮೊಣಕಾಲು ನೋಯ್ತವೆ ಅಂತ. ಯಾತಕ್ಕೆ ಅಂದ್ರೆ ಸ್ವಚ್ಛ ಇಲ್ಲ ನೀರು. ಅದೇ ಆಫೀಸರ್ಗಳು ಕುಡಿತಾರ ಆ ನೀರನ್ನ? ಹೋಗ್ಲಿ ಕುಡಿತಾರೇನ್ರಿ?
ಮನೆಗೂ ಕೊಚ್ಚೆ ನೀರೇ ಸೋಸ್ಕೊಂಡ್ ಕುಡಿತಾ ಇದ್ದೀವಿ, ಎಲ್ಲಾರ ಮನೆಗೂ ಅದೇ ನೀರೇ ಬರ್ತಾ ಇದೆ.
ಎಲ್ಲರೂ
ಹೇಳಿ ಸಮುದ್ರ ಸಮುದ್ರ ಇರ್ತೈತೆ ನೀರ್ನಾಗ.
ಈ ಗುಂಡಿ ಒಳಗೆ ಇಟ್ರೆ ಗುಂಡಿ ನೀರ್ ಇಕ್ತಿರಲ್ಲ, ಅವೆಲ್ಲ ತೂತ್ ಬಿದ್ಬಿಟ್ಟಿದೆ, ಗುಂಡಿನೇ ತೂತ್ ಬಿದ್ಬಿಟ್ಟವೆ.
ಎಲ್ಲ ಕೆನೆ ಕಟ್ಕೊಂತೈತೆ, ನೀರೆಲ್ಲ ಕೆನೆ ಕಟ್ಕೊಂತವೆ.
ಫಿಲ್ಟರ್ಸ್ಗೆ ಮನೆಯಲ್ಲಿ ಏನು ಫಿಲ್ಟರ್ ಅಂತ ಅಳವಡಿಸ್ತಾರೆ, ಆ ಫಿಲ್ಟರ್ ಒಂದು ಕ್ಯಾಂಡಲ್ ಅಂತ ಏನು ಹಾಕ್ತಾರಲ್ವ, ಆ ಕ್ಯಾಂಡಲ್ ಎಷ್ಟು ದಿನಕ್ಕೆ ಒಂದ್ಸರಿ ಚೇಂಜ್ ಮಾಡ್ತಿದ್ರು ಈ ಹಿಂದೆ ಅಂದರೆ 6 months once change ಮಾಡ್ತಿದ್ರು. ಅದು ಈಗ ಒಂದು ತಿಂಗಳು ಬರೋಲ್ಲ, ಅದು ಫುಲ್ ಕಲರೇ ಚೇಂಜ್ ಆಗಿರುತ್ತೆ, ವೈಟ್ ಇರೋದು ಫುಲ್ ಬ್ಲ್ಯಾಕ್
ಇಲ್ಲ, ಅದು ಕೆಂಪು ಇಲ್ಲ, ಎಲ್ಲ
ಆ ನೀರ್.
ಆಗಿಬಿಡುತ್ತೆ.
ಬ್ಲ್ಯಾಕ್ ಅಷ್ಟೊಂದು ಕ್ಯಾಂಡ್ಲ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ ಒಳಗಡೆ.
ಅಂಥ ಗಲೀಜು ನೀರನ್ನು ನಾವು ಫಿಲ್ಟರ್ ಮಾಡಿ ಕುಡಿತಿದ್ದೀವಿ ಅಂದರೆ ನಮ್ಮ ಆರೋಗ್ಯಗಳು ಹೆಂಗಿರುತ್ತೆ ಅಂತ ನೀವೇ ಯೋಚನೆ ಮಾಡಿ. ಈ ಹೋರಾಟಕ್ಕೊಂದು ಏನೋ ಒಂದು ಒಳ್ಳೇದಾಗಬೇಕು ಅನ್ನೋ ಉದ್ದೇಶಕ್ಕೆ ಹೋರಾಟ ಮಾಡ್ತಾ ಇರೋದು.
ಅರ್ಥ
ಇವ್ರ ಪೀಳಿಗೆ ಅಂತೂ ಮುಗೀತದೆ, ನಮ್ಮ ಪೀಳಿಗೆ ಅಂತೂ ಮುಗೀತಿರ್ತದೆ, ನಮ್ಮ ಮಕ್ಕಳು ನಮ್ಮ ಮರಿ ಅವರಿಗಾದ್ರೂ ಒಂದು ಒಳ್ಳೇದಾಗಲಿ ಅನ್ನೋ ಉದ್ದೇಶ ನಮ್ಮ ಹೋರಾಟಕ್ಕೆ ಇರೋದಿಲ್ಲಿ. ಈ ಹೋರಾಟಕ್ಕೆ ಏನು ಬೆಲೆ ಸಿಕ್ಕಿದೆ? 3 ವರ್ಷ 4 ವರ್ಷದಿಂದ ಮಾಡ್ತಿದಾರಲ್ಲ ಹೋರಾಟ, ಏನು ಬೆಲೆ ಸಿಕ್ಕಿದೆ? ಏನು ಕೊಟ್ಟಿದ್ದಾರೆ ಅವರು ನಮಗೆ? ಎಷ್ಟು ಬರೀ ಆಶ್ವಾಸನೆ ಅನ್ನೋದೊಂದು ಬಿಟ್ಟರೆ ಇನ್ನೇನೂ ಸಿಕ್ಕಿಲ್ಲ. ಕಣ್ಣೊರ್ಸೋ ನಾಟಕ ನಡೀತಿದೆ ಇಲ್ಲಿ ಅಷ್ಟೇ. ಕಡೆಯದಾಗಿ ನಾವು ಒಂದು ರಿಕ್ವೆಸ್ಟ್ ಅಂತಿರ್ಬೋದು ಅಥವಾ ಇನ್ನೇನು ಬೇಕಾದ್ರೂ ತಿಳ್ಕೊಬೋದು ಅವರು. ಇದು ಈ ಮೀಟ್ ಕಡೆ ಮೀಟ್ ಅಂತ ಅನ್ಕೊತೀನಿ ನಾನು. ಯಾಕೆ ಅಂತಂದರೆ ಇನ್ನು ಮುಂದೆ ಹೋರಾಟ ಬೇರೆ ಥರನೇ ಇರುತ್ತೆ. ಒಂದು 2-3 ಮಿನಿಟ್ಸ್ ಬಂದು ಆ ನೀರಲ್ಲಿ ನಿಂತ್ಕೊಳಕ್ಕೆ ಹೇಳಿ ಸಾಕು, ನಿಂತ್ಕೊಳಕ್ಕೆ ಹೇಳಿ ಅವ್ರಿಗೆ ಗೊತ್ತಾಗುತ್ತೆ, ಅವ್ರಿಗೆ ಅನುಭವಕ್ಕೆ ಬರುತ್ತದು ಎಷ್ಟು
ಒನ್ ಅವರ್ ಪಕ್ಕ ನಿಂತ್ಕೊಂಡ್ಲಿ. ಹಾ, ಯಾರು
ಅಲ್ಲ.
ಕೆಟ್ಟಿದೆ ನೀರು ಅಂತ.
ಬರಲ್ಲಣ್ಣ. ಒಂದು ದಿವಸಕ್ಕೆ ಒಂದು 100 ಹಾವು 200 ಹಾವು ಬರುವ ಮನೆ ಹತ್ರ, ಕೆರೆಯಿಂದ ಈಚೆಗೆ ಒಬ್ಬರು ಬಂದು ನೋಡಿದವರೇ ಇಲ್ಲ. ಮನೆ ಹತ್ರ ರಾತ್ರಿ 12 ಗಂಟೆ ಆದ್ರೂ ಹೊಡೆಯಕ್ಕೆ ನಿಂತಿದ್ದೆವು ನಾವು.
ಅನುಮೋದನೆ ಮಾಡಬೇಕಾದ್ರೆ ಅದು ಸಚಿವ ಮಟ್ಟದಲ್ಲಿ, ಕ್ಯಾಬಿನೆಟ್ ಮಟ್ಟದಲ್ಲಿ, ಸಚಿವರಲ್ಲಿ ಅದು ಅಥವಾ ಯಾವ ವ್ಯಾಪ್ತಿಗೆ ಬರುತ್ತೆ, ಯಾವ ಪಂಚಾಯತ್ ರಾಜ್ಯಕ್ಕೆ ಬರುತ್ತೋ ಅಥವಾ ನಗರಾಭಿವೃದ್ಧಿ ಇಲಾಖೆ ಬರುತ್ತೋ, ಆ ಅಧಿಕಾರ ಸಚಿವರು ಅದಕ್ಕೆ ಅನುಮೋದನೆ ಕೊಡಬೇಕಾಗಿ ಪರ್ಮಿಷನ್ ಕೊಡಬೇಕಾಗಿತ್ತು. ಬಟ್ ಈ ಕಾಮಗಾರಿಯ ವಿಳಂಬ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಮೊನ್ನೆ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊನ್ನೆ ಆಗಸ್ಟ್ ಅಕ್ಟೋಬರಲ್ಲಿ ಒಂದು ತೀವ್ರ ಸ್ವರೂಪದ ನಿರ್ಧಾರ ತಗೊಂಡು ಸರ್ಕಾರದ ಅಧಿಕಾರಿಗಳಿಗೆ ಎಚ್ಚರಿಕೆ. ಅದೇನು ಅಂತಂದ್ರೆ, ಇನ್ನು ಮುಂದೆ ಯಾವುದೇ ಕಾಮಗಾರಿ ಅನುಮೋದನೆ ಆಗಬೇಕಾದ್ರೆ ಸಚಿವರ ಅನುಮತಿ ಬೇಕಿಲ್ಲ. ಆ ವ್ಯಾಪ್ತಿ ಬರ್ತಕ್ಕಂಥ ಮುಖ್ಯ ಕಾರ್ಯದರ್ಶಿಯಾಗಲಿ ಕಾರ್ಯದರ್ಶಿಯಾಗಲಿ ಆ ಅನುಮೋದನೆಗೆ ಅನುಮತಿ ಕೊಡ್ಬೋದು, ಅವಕಾಶ ಕೊಡ್ಬೋದು ಅಂತ ಒಂದು ತೀವ್ರವಾದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ನಮ್ಮ ಭಾಗದಲ್ಲಿ ಆಗ್ತಾ ಇರೋ ಸಮಸ್ಯೆ ಇದು ಅಧಿಕಾರಿಗಳ ಅಥವಾ ಮೇಲ್ಮಟ್ಟದ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ಇದು. ಯಾಕೆಂತಂದ್ರೆ ಇವರು ಹಳ್ಳಿಗಳಲ್ಲಿ ಮಟ್ಟದಲ್ಲಿರ್ತಕ್ಕಂಥ KAS officers ಆಗ್ಬೋದು, IAS officer, ಎಲ್ಲ ಕಾರ್ಯದರ್ಶಿ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಹೈ ಕ್ಲಾಸ್ ಜನ, ವೈಟ್ ಕಾಲರ್ಸ್ ಜನ. ಇವರು ಹಳ್ಳಿಗಳಲ್ಲಿ ಜೀವನ ಮಾಡ್ತಾ ಅಂತಾರಲ್ಲ, ಎಲ್ಲ ಪಟ್ಟಣದಲ್ಲಿ ಜೀವನ ಮಾಡ್ತಾರೆ. ಇವರು ಹಳ್ಳಿಗಳಿಗೆ ಕಷ್ಟ ಗೊತ್ತಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಏನು ಸಿದ್ದರಾಮಯ್ಯನವರು ಕೊಟ್ಟಿರೋ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಒಂದು ನಿರ್ಧಾರಕ್ಕೋಸ್ಕರ ಇವರು ಕೊಟ್ಟಿರ್ತಕ್ಕಂಥ ನಿರ್ಧಾರವನ್ನು ಪಾಲನೆ ಮಾಡ್ತಿಲ್ಲ ಅಂದ್ರೆ ಈ ಅಧಿಕಾರಿಗಳ ನಿರ್ಲಕ್ಷ್ಯತನ ಎಷ್ಟಿರ್ತಕ್ಕಂಥದ್ದು ಅರ್ಥ ಆಗುತ್ತೆ. ಇನ್ನು ಮುಂದೆ ಈ ನಮ್ಮ ಭಾಗದ ಈ ಮಹಿಳಾ ಮಣಿಯರು ಮತ್ತು ನಮ್ಮ ಭಾಗದ ಮಹಿಳೆ ಬಂದಿದ್ದಾರೆ, ಇವರು ಸ್ಪಷ್ಟ ನಿರ್ಧಾರ ಇದು. ಈ ಅಧಿವೇಶನ ಕಳೀತದೋ ಅದು ಬಿಡ್ತದೋ ಅದು ನಮಗೆ ಅಧಿವೇಶನ ಅಂದ್ರೆ ಮುಖ್ಯ ಅಲ್ಲ. ಇನ್ನು ಮುಂದೆ ನಮಗೇನು ಭರವಸೆ ಕೊಟ್ಟಿದ್ರು ಆ ಭರವಸೆ ಅಂತೆ ಈ ವ್ಯಾಪ್ತಿ ಬರುತ್ತೆ, ಈ ಪಂಚಾಯತ್ ರಾಜ್ ಇಲಾಖೆ ವ್ಯಾಪ್ತಿ ಬರುತ್ತೆ. ಆ ಮುಖ್ಯ ಕಾರ್ಯದರ್ಶಿ ಈಗ ನಮಗೆ ಬೇಕಾಗಿರ್ತಕ್ಕಂಥ ಶುದ್ಧೀಕರಣ ಘಟಕಕ್ಕೆ ಅನುಮೋದನೆ ಆದಷ್ಟು ಬೇಗ ಅನುಮೋದನೆ ಕೊಡಬೇಕು. ಈ ಅನುಮೋದನೆ ಕೊಟ್ಟು ಅದನ್ನು ಆದಷ್ಟು ಬೇಗ ಚಾಲು ಆಗಿದೆಯಲ್ಲ ಅಂದರೆ, ಇವತ್ತು ನಮ್ಮ ವಸಂತ ಹೇಳ್ದಂಗೆ ಈ ಮಹಿಳಾ ಮಣಿಗಳು ಬರೀ ದನ ಕರು ಕುರಿ ಮೇಕೆಗಳ ಜೊತೆ ಬರಲ್ಲ, ಮನೇಲಿರ್ತಕ್ಕಂಥ ಪಾತ್ರೆ ಪಗಡುಗಳ ಜೊತೆ ಪರಕೆಗಳ ಜೊತೆ ಬರ್ತಾರೆ ಇನ್ನು ಮುಂದೆ.
ಆದಷ್ಟು ಈ ಎಚ್ಚರಿಕೆಯನ್ನು ಇವತ್ತು ನಮ್ಮ ಭಾಗದ ಮಹಿಳೆಯರು ಎಚ್ಚರಿಕೆ ಕೊಡ್ತಾರೆ. ಆದಷ್ಟು ಬೇಗ ಈ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಜವಾಬ್ದಾರಿ ಇರ್ತಕ್ಕಂಥ ಕಾರ್ಯದರ್ಶಿ ಇದಕ್ಕೆ ಅನುಮೋದನೆ ಕೊಟ್ಟು, ಏನು ಈ ರಾಜ್ಯದ ಮುಖ್ಯಮಂತ್ರಿ ಕೊಟ್ಟಿರ್ತಕ್ಕಂಥ ಮಾತಿನ ಭರವಸೆ ಯಾವುದು, ಆ ಕೊಟ್ಟಿರ್ತಕ್ಕಂಥ ನಿರ್ದೇಶನದ ಪ್ರಕಾರ ಈ ಶುದ್ಧೀಕರಣ ಘಟಕಕ್ಕೆ ಆದಷ್ಟು ಬೇಗ ಅನುಮೋದನೆ ಕೊಡಬೇಕು. ಇಲ್ಲ ಅಂತಂದರೆ ಈ ಹೋರಾಟದ ರೂಪ ಯಾವ ರೀತಿ ತಿರುಗುತ್ತೆ ಅಂತಕ್ಕಂಥದ್ದನ್ನು ನಾವು ಹೇಳೋಕ್ಕಾಗಲ್ಲ. ಅದು ಸಂದರ್ಭಕ್ಕೆ ಅನುಗುಣವಾಗಿ ಈ ಹೋರಾಟದ ರೂಪ ಬದಲಾವಣೆ ಆಗತಕ್ಕಂಥದ್ದು ಈ ಮಾಧ್ಯಮದ ಮುಖಾಂತರ ಇವತ್ತು ಇಲ್ಲಿ ಈ ಭಾಗದ ಅಧಿಕಾರಿಗಳಿಗೆ ನಾವು ಕೊಡ್ತಕ್ಕಂಥ ಒಂದು ಸ್ಪಷ್ಟ ಎಚ್ಚರಿಕೆ ಮತ್ತು ಸೂಚನೆ.